ಒಂದ್ ನಿಮಿಷ ನಿಲ್ಲಿ. ಅಂದ ಹಾಗೆ ಕಾಲೇಜಿನಲ್ಲಿ ಹಾಡು ಹಾಡ್ದು ಎಂತ ಚೆನ್ನಾಗಿ ಹಾಡಿದ್ರಿ ನೀವು, ತುಂಬಾನೇ ಚೆನ್ನಾಗಿತ್ತು.
ತುಂಬಾ ಸಂತೋಷ. ನೀವು ಮೆಚ್ಚಿಕೊಂಡಿದ್ದೀರೆಂದರೆ ಅದು ನನ್ನ ಭಾಗ್ಯ.
ಆ ಅಂದ ಹಾಗೆ ನಿಮ್ಮ ಆಟೋಗ್ರಾಫ್ ಕೊಡ್ತೀರಾ? ಕೊಡಿ.
ಆಟೋಗ್ರಾಫ್ ಕೊಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಅಯ್ಯೋ, ನಿಮ್ಮ ಬಗ್ಗೆ ನಿಮಗೆ ಹಾಗೆ ಅನಿಸಿರ್ಬೋದು, ಆದ್ರೆ ನಾನು ನಿಮ್ಮ ದೊಡ್ಡ ಅಭಿಮಾನಿಯಾಗಿ ಕೇಳ್ತಾ ಇದ್ದೀನಿ. ದಯವಿಟ್ಟು
ನೀವು ಇಷ್ಟ ನೀವು ಇಷ್ಟೊಂದು ಅಭಿಮಾನದಿಂದ ಕೇಳುತ್ತೀರೆಂದರೆ ತೆಗೆದುಕೊಳ್ಳಿ. ಸರಿ, ನಿಮ್ಮ ಕೆಲಸ ಮುಗಿಯುತ್ತಲ್ಲ, ನಾನಿನ್ನು ಬರುತ್ತೇನೆ.
ಯಾಕೆ ಇಷ್ಟೊಂದು ಅವಸರ ಮಾಡ್ತಾ ಇದ್ರಿ? ಸ್ವಲ್ಪ ನಿಲ್ಲಿ, ನಾನು ಬಂದ ಕೆಲಸವೇ ಇನ್ನೂ ಆರಂಭ ಆಗಿಲ್ಲ, ಆಗ್ಲೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗೆ ತಿಳಿತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳಿ.
ನೋಡಿ, ನನ್ನ ಹೆಸರು ಕಾವೇರಿ ಅಂತ. ಈ ನಿಮ್ಮ ಕವಿ ಪ್ರತಿಭಟನೆಯನ್ನು ಕಂಡು ನಾನು ನಿಮ್ಮನ್ನ
ನನ್ನನ್ನ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ನಾನು ನಿಮ್ಮನ್ನ ಮನಸಾರಿ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಹಾ, ಈ ವಿಚಾರದಲ್ಲಿ ನನ್ನ ಹುಚ್ಚಿ ಅಂತ ತಿಳಿದುಕೊಂಡ್ರೂ ಪರವಾಗಿಲ್ಲ.
ನೋಡಿ ಕಾವೇರಿಯವರೇ, ನಾನು ನಿಮ್ಮನ್ನು ನೋಡುತ್ತಿರುವುದು ಇದು ಮೊದಲನೇ ಸಲ. ನಾನಿರುವ ಪರಿಸ್ಥಿತಿಯಲ್ಲಿ ಪ್ರೀತಿ ಪ್ರೇಮ ಅಂತ ಕನಸು ಕಾಣುವ ಸ್ಥಿತಿಯಲ್ಲಿ ನಾನಿಲ್ಲ. ಇದನ್ನು ಬಿಟ್ಟು ಬೇರೆ ಏನಾದರೂ ಮಾತನಾಡುವುದಿದ್ದರೆ ಮಾತನಾಡಿ.
ಅಲ್ಲ, ಇರೋ ವಿಚಾರ ಮಾತನಾಡದೆ ಬೇರೆ ವಿಚಾರ ಮಾತನಾಡ್ಲಿಕ್ಕೆ ಸಾಧ್ಯನಾ? ನೀವೇ ವಿಚಾರ ಮಾಡಿ. ಯಾಕೆ ನನ್ನ ಸೌಂದರ್ಯ ನಿಮಗೆ ಹಿಡಿಸ್ಲಿಲ್ವೇ?
ನೋಡಿ ಕಾವೇರಿಯವರೇ, ಸೌಂದರ್ಯದಿಂದ ಸಂಸಾರದ ಜೀವನ ಸಾಗಿಸಲು ಸಾಧ್ಯವಿಲ್ಲ.
ಹೌದು, ನನ್ನನ್ನ ಯಾರು ಅಂತ ತಿಳಿದುಕೊಂಡಿದ್ದೀರಾ? ಈ ಊರ ಎಂ ಎಲ್ ಎ ಮಗಳು, ಧನರಾಜನ ಮಗಳು ನಾನು. ನಾನು ಮನಸ್ಸು ಮಾಡಿದ್ದೆ ಆದ್ರೆ ನನ್ನ ಮುಂದೆ ಸಾಕಷ್ಟು ಜನ ಕ್ಯೂ ಹಚ್ಚಿ ನಿಲ್ತಾರೆ. ಆದ್ರೆ ಅವರು ಯಾರು ನನಗೆ ಬೇಕಾಗಿಲ್ಲ. ನಾನು ಇಷ್ಟಪಟ್ಟಿರೋದು ನಿಮ್ಮನ್ನ, ಇಷ್ಟಪಡ್ತಿರೋದು ನಿಮ್ಮನ್ನ.
ನೋಡಿ ಕಾವೇರಿಯವರೇ, ನೀವು ಹೇಳ್ತಿರೋದನ್ನು ನೋಡಿದರೆ ತಿರುಕೊನೊಬ್ಬ ರಾಜನಾದ ಕನಸು ಕಂಡಂತಾಯ್ತು ನನ್ನ ಪಾಡು. ನಾನೆಲ್ಲಿ, ನೀವೆಲ್ಲಿ?
ಅಯ್ಯೋ, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಿ? ಅದು ಈಗಿನ ಕಾಲದಲ್ಲಿಂದ ಅಲ್ಲ, ತಲಾತಲಾಂತರದಿಂದಲೂ ನಡ್ಕೊಂತ ಬಂದಿರೋ ವಾಡಿಕೆ ಇದು. ಯಾಕೆಂದ್ರೆ ರಾಜ ಸೇವಕಿ ಮೇಲೆ ಆಸೆ ಪಡೋದು, ರಾಣಿ ಸೇವಕನ ಮೇಲೆ ಆಸೆ ಪಡೋದು. ಅದ್ರಂತೆ ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೇನೆ.
ನೀವು ಇಷ್ಟಪಟ್ಟರೆ ಮುಗಿಯಿತಾ? ಹೇಳಿ ಕೇಳಿ ನೀವು ರಾಜಕೀಯದವರು, ಯಾವ ಸಮಯದಲ್ಲಾದರೂ ಬಣ್ಣವನ್ನ ಬದಲಿಸುವವರು. ಮೇಲಾಗಿ ನಿಮ್ಮ ತಂದೆ ಶ್ರೀಮಂತ. ನನ್ನ ಈ ಜೀ ಕಷ್ಟದ ಬಡತನದಲ್ಲಿ ನೀವೇನು ಅದೆಷ್ಟು ಸುಖ ಪಡೆಯುತ್ತೀರೋ, ನಾನು ನಮ್ಮಣ್ಣನ ಮಾತನ್ನ ಕೇಳಬೇಕು.
ನೋಡಿ,
ಮೇಲಾಗಿ ನಮ್ಮಣ್ಣ ಹಾಕಿದ ಗೆರೆಯನ್ನ ದಾಟುವ ಜಾಯಮಾನ ನನ್ನದಲ್ಲ.
ಅದಕ್ಕೆ ಯಾಕೆ ಇಷ್ಟೊಂದು ಹೆದರ್ತಾ ಇದ್ದೀರಿ? ಅದನ್ನೆಲ್ಲವನ್ನು ನಾನು ನೋಡ್ಕೊಳ್ತೀನಿ, ಸರಿ ತಾನೆ?
ನೋಡಿ ಕಾವೇರಿಯವರೇ, ನನ್ನ ಮಾತು ಇನ್ನೂ ಮುಗುದಿಲ್ಲ. ನಾನು ಬಡವರು, ನೀವು ಶ್ರೀಮಂತರು. ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ. ಇದನ್ನ ಬಿಟ್ಟು ಸುಮ್ಮನೆ ಕನಸು ಕಾಣೋದನ್ನ ಬಿಟ್ಟು ಮನೆಗೆ ಹೊರಟು ಹೋಗಿ.
ಓಹೋ, ನಾನು ಶ್ರೀಮಂತರ ಮಗಳೆಂಬ ಒಂದೇ ಒಂದು ಕಾರಣಕ್ಕಾಗಿ ನೀವು ನನ್ನ ಪ್ರೀತಿಯನ್ನು ದೂರ ಮಾಡ್ತಾ ಇದ್ದೀರಲ್ಲ. ಪರವಾಗಿಲ್ಲ, ನಿಮಗೋಸ್ಕರ ಆ ಸಿರಿವಂತಿಕೆಯನ್ನು ತೊರೆದು ಹಾಕಿ ನಿಮ್ಮ ಜೀವನದ ಸಂಗಾತಿಯಾಗಿ ನಿಮ್ಮ ಜೊತೆಯಾಗಿ ಇರ್ತೀನಿ. ಈಗ್ಲಾದ್ರೂ ಒಪ್ಕೊಳ್ತೀರೇನ್ರಿ?
ಇದು ಕೂಡ ನನಗೆ ಇಷ್ಟ ಇಲ್ಲ ಕಾವೇರಿ.
ನಿಮ್ಮ ತಂದೆಯ ಒಪ್ಪಿಗೆ ಬೇಕು. ನಿಮ್ಮ ತಂದೆಯವರನ್ನ ಎದುರು ಹಾಕಿಕೊಂಡು ಬದುಕೋದು ನನಗೆ ಇಷ್ಟವಿಲ್ಲ.
ಸರಿ, ನಿಮ್ಮ ಇಷ್ಟದಂತೆ ಆಗ್ಲಿ. ಯಾಕೆಂದ್ರೆ ನನ್ನ ತಂದೆಯವರು ನಾನು ಇಲ್ಲ ಅಂದದನ್ನ, ನಾನು ಬೇಕು ಅಂದದನ್ನ ಯಾವತ್ತೂ ಇಲ್ಲ ಅಂತ ಹೇಳ್ದವರೇ ಅಲ್ಲ. ನಾನ್ ನಿಮ್ಮನ್ನ ಇಷ್ಟಪಡ್ತೀನಿ ಅಂದಾಗ ಅವರು ಇಷ್ಟಪಟ್ಟು ಪಡಬಹುದು. ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದು, ಸರಿನಾ?
ಸರಿ ಹಾಗಾದರೆ.
ಸರಿ, ಹಾಗಾದ್ರೆ ಹರಿಸಲಿ ಒಂದು ಗಾನ ಸುದೆಯನ್ನ.
ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಲಿ ಉಸಿರಾದೇನಿ, ನೀಡು ನೀ ನೀಡು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀ ನೀಡು.
I love you.
ಸಿಹಿ
ದಿನ ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚಲುವೆ ಚಲುವೆ ನೀನೇನಾ.
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ ಮೂಗಿಗೆಟ್ಟ ಕೆಂಪು ಮೂಗುತಿ ನಡೆಸಿದ ಹುಡುಗಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು ಚಿತ್ತ ಭಂಗ ಮಾಡೋ ಕನಸು ನಡೆಸಿದೆ ಪರದಾಟ ನನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಹಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ತಂದೆ.
ನೀ ಬಂದೆ ನನ್ನ ಪಾಲಿಗೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. I love you ಚಿನ್ನ. ಬಾಳಲ್ಲಿ ನೀ ಬರೆದೆ ಹೊಸ ಪ್ರೇಮ ಕಾದಂಬರಿ,
ತೊಡೆಗಿಳಿದು ಬಂದಂತೆ ಸೌಂದರ್ಯ ಸುರ ಸುಂದರಿ, ಓ
ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ,
ಸುರಲೋಕದ ಸುಖ ನಮಗಾಗಿದೆ.
ತನುಗೂಗಿದೆ ಮನ ಹಾಡಿದೆ,
ಎದೆ ಕೋಗಿಲೆ ಇದು ಹಾಡಿದೆ.
ಮನಸ್ಸು ಮನಸ್ಸು ಬೆರೆಯಿ ಬಾಳೆ ಸೊಗಸು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ, ನೀ ಬಾರೋ ನನ್ನ ಸನಿಹಕ್ಕೆ.
ಸರಿ, ಹಾಗಾದ್ರೆ ಇವತ್ತೇ ಹೋಗೋಣ ನನ್ನ ತಂದೆ ಹತ್ರ. ನಮ್ಮಿಬ್ಬರ ಮದುವೆ ವಿಚಾರನ ಇವತ್ತೇ ಮಾತಾಡ್ಬಿಡೋಣ.
ಆಯ್ತು, ನಡಿ ಹೋಗೋಣ.
ಬನ್ನಿ.